ನಾವು ಈಗ DHARMASTHALA ಕ್ಷೇತ್ರಕ್ಕೆ ಬಂದಿದ್ದೇವೆ. ಹಾಗೆ ನಾವು ಬರುವಾಗ ಒಂದು ಟೆಂಪೋ ಮಾಡಿ ಅದರಲ್ಲಿ ಒಂದು ಹದಿನೇಳರವರೆಗೆ ತೆಂಗಿನ ಸಸಿಯನ್ನು ತಂದಿದ್ದೇವೆ. ಅದು ಯಾಕೆ ಅಂತ ಕೆಲವರು ಕೇಳಿದ್ರು, ಇಲ್ಲೆಲ್ಲ ಹೊಂಡ ಮಾಡಿದಾರಂತಲ್ಲ, ಹೋಗುವಾಗ ಅದಕ್ಕೆ ಹಾಕಿ ಮಣ್ಣು ಹಾಕಿ ಹೋಗುವ ಅಂತ. ಅಂದ್ರೆ ವೇಸ್ಟ್ ಆಗ್ಬಾರ್ದಲ್ಲ ಮಾಡಿದ ಹೊಂಡ. ನಾವು ಈಗ DHARMASTHALA ಕ್ಷೇತ್ರಕ್ಕೆ ಬಂದಿದ್ದೇವೆ. ಹಾಗೆ ನಾವು ಬರುವಾಗ ಒಂದು ಟೆಂಪೋ ಮಾಡಿ ಅದರಲ್ಲಿ ಒಂದು ಹದಿನೇಳರವರೆಗೆ ತೆಂಗಿನ ಸಸಿಯನ್ನು ತಂದಿದ್ದೇವೆ. ಅದು ಯಾಕೆ ಅಂತ ಕೆಲವರು ಕೇಳಿದ್ರು, ಇಲ್ಲೆಲ್ಲ ಹೊಂಡ ಮಾಡಿದಾರಂತಲ್ಲ, ಹೋಗುವಾಗ ಅದಕ್ಕೆ ಹಾಕಿ ಮಣ್ಣು ಹಾಕಿ ಹೋಗುವ ಅಂತ. ಅಂದ್ರೆ ವೇಸ್ಟ್ ಆಗ್ಬಾರ್ದಲ್ಲ ಮಾಡಿದ ಹೊಂಡ. ನಾವು ಈಗ DHARMASTHALA ಕ್ಷೇತ್ರಕ್ಕೆ ಬಂದಿದ್ದೇವೆ. ಹಾಗೆ ನಾವು ಬರುವಾಗ ಒಂದು ಟೆಂಪೋ ಮಾಡಿ ಅದರಲ್ಲಿ ಒಂದು ಹದಿನೇಳರವರೆಗೆ ತೆಂಗಿನ ಸಸಿಯನ್ನು ತಂದಿದ್ದೇವೆ. ಅದು ಯಾಕೆ ಅಂತ ಕೆಲವರು ಕೇಳಿದ್ರು, ಇಲ್ಲೆಲ್ಲ ಹೊಂಡ ಮಾಡಿದಾರಂತಲ್ಲ, ಹೋಗುವಾಗ ಅದಕ್ಕೆ ಹಾಕಿ ಮಣ್ಣು ಹಾಕಿ ಹೋಗುವ ಅಂತ. ಅಂದ್ರೆ ವೇಸ್ಟ್ ಆಗ್ಬಾರ್ದಲ್ಲ ಮಾಡಿದ ಹೊಂಡ. ನಾವು ಈಗ DHARMASTHALA ಕ್ಷೇತ್ರಕ್ಕೆ ಬಂದಿದ್ದೇವೆ. ಹಾಗೆ ನಾವು ಬರುವಾಗ ಒಂದು ಟೆಂಪೋ ಮಾಡಿ ಅದರಲ್ಲಿ ಒಂದು ಹದಿನೇಳರವರೆಗೆ ತೆಂಗಿನ ಸಸಿಯನ್ನು ತಂದಿದ್ದೇವೆ. ಅದು ಯಾಕೆ ಅಂತ ಕೆಲವರು ಕೇಳಿದ್ರು, ಇಲ್ಲೆಲ್ಲ ಹೊಂಡ ಮಾಡಿದಾರಂತಲ್ಲ, ಹೋಗುವಾಗ ಅದಕ್ಕೆ ಹಾಕಿ ಮಣ್ಣು ಹಾಕಿ ಹೋಗುವ ಅಂತ. ಅಂದ್ರೆ ವೇಸ್ಟ್ ಆಗ್ಬಾರ್ದಲ್ಲ ಮಾಡಿದ ಹೊಂಡ.